ಇಡೀ ವಿಶ್ವದಲ್ಲಿಯೇ ಅತ್ಯಂತ ಶ್ರೀಮಂತ ಕಂಪನಿಗಳಲ್ಲಿ ಹೆಸರಿಗೆ ಲೆಕ್ಕಕ್ಕೆ ಬಾರದಿದ್ದರೂ ಅದು ನಮ್ಮ ಹೆಮ್ಮೆಯ ಟಾಟಾ ಕಂಪನಿ. ದೇಶ ಎಂದರೆ ಮೊದಲು ಮಿಡಿಯುವ ಹೃದಯವೆಂದರೆ ಅದು ಟಾಟಾ ಕಂಪನಿ ಮತ್ತು ಟಾಟಾ ಕುಟುಂಬ ಮಾತ್ರ. ತಮ್ಮ ಸಂಪಾದನೆಯ ಶೇಕಡ ಅರವತ್ತರಿಂದ ಅರವತ್ತೈದರಷ್ಟು ಬಂದ ಲಾಭವನ್ನು ಈಗಲೂ ಸಹಾಯ ಮತ್ತು ದಾನ ಮಾಡುತ್ತಿರುವವರು ಟಾಟಾ ಮಾತ್ರ. ಕೊರೋನಾ ಸಮಯದಲ್ಲಿ ಪ್ರಧಾನಿ ಮೋದಿಯವರ ಕರೆಗೆ ಮೊದಲು ಸಹಾಯ ಮಾಡಿದವರೇ ರತನ್ ಟಾಟಾರವರು. ಅದು ಎಷ್ಟೆಂದರೆ ಒಂದೂವರೆ ಸಾವಿರ ಕೋಟಿ. ತೊಂಬತ್ತರ ದಶಕದ ಮಧ್ಯಭಾಗದಲ್ಲಿ ರತನ್ ಟಾಟಾ ಅಂದಿನ ಟಾಟಾ ಮೋಟಾರ್ಸ್ ಅಧ್ಯಕ್ಷರಾಗಿದ್ದರು. ಅಂದು ಯಾರೋ ಭಾರತದಲ್ಲಿ ಸ್ವಂತ ಕಾರು ಉತ್ಪಾದನೆ ಅಸಾಧ್ಯವೆಂದು ಅವಮಾನಿಸಿದರು. ರತನ್ ಟಾಟಾರವರು ಇದನ್ನೇ ಒಂದು ಸವಾಲಾಗಿ ಸ್ವೀಕರಿಸಿದರು. ಅಂದು ಭಾರತೀಯ ವಾಹನ ಮಾರುಕಟ್ಟೆ ಪಾಶ್ಚಾತ್ಯ ತಯಾರಕರಿಂದ ಆಕ್ರಮಣಕ್ಕೊಳಗಾಗಿತ್ತು ಮತ್ತು ಬೆಲೆಯಲ್ಲಿ ಹೆಚ್ಚು ಸ್ಥಳೀಯವಾಗಿ ತಯಾರಿಸಲಾದ ಕಾರುಗಳ ಕೊರತೆ ಇತ್ತು. ರತನ್ ಟಾಟಾ ಅವರ ಕನಸು ಸಾಧಾರಣ ಭಾರತೀಯರಿಗೆ ಅನುಕೂಲಕ್ಕೆ ತಕ್ಕ ಸ್ಥಳಾವಕಾಶ, ಇಂಧನದ ಆಧಾರ ಮತ್ತು ಮಧ್ಯಮ ವರ್ಗದವರ ಬೆಲೆಗೆ ಸುಲಭವಾಗಿರುವ ಕಾರನ್ನು ಅಭಿವೃದ್ಧಿಪಡಿಸುವುದು. ಇಂತಹ ದಿಟ್ಟ ಯೋಜನೆಯ ಕಾರ್ಯಾಚರಣೆಯನ್ನು ಅನುಮೋದಿಸುವವರಿಂದ ಮತ್ತು ತಮ್ಮ ಸಹೋದ್ಯೋಗಿಗಳಲ್ಲಿ ಅನೇಕರು ಇದನ್ನು ಅನುಷ್ಠಾನಗೊಳ್ಳುವ ಸಾಧ್ಯತೆಯನ್ನು ಅನುಮಾನಿಸಿದರೂ ರತನ್ ಟಾಟಾ ಅವರು ತಮ್ಮ ನಿರ್ಧಾರದಲ್ಲಿ ಎದೆಗುಂದದೆ ಮುಂದುವರಿದರು. ಈ ಯೋಜನೆ ರತನ್ ಟಾಟಾರವರ ಹೃದಯದಿಂದ ಆರಂಭವಾಯಿತು ಮತ್ತು ಟಾಟಾ ಮೋಟಾರ್ಸ್ ಸಂಶೋಧನೆ ಮತ್ತು ಅಭಿವೃದ್ಧಿಯಲ್ಲಿ ಬಹಳಷ್ಟು ಬಂಡವಾಳ ಹೂಡಿದರು. ಅವರು ಪ್ರತಿಭಾವಂತ ಎಂಜಿನಿಯರ್ಗಳ ಮತ್ತು ವಿನ್ಯಾಸಕರ ತಂಡವನ್ನು ಆಯ್ಕೆ ಮಾಡಿದರು. ಅವರು ನಿರಂತರವಾಗಿ ಕಾರ್ಯನಿರ್ವಹಿಸಿ ರತನ್ ಟಾಟಾ ಅವರು ನಿರೀಕ್ಷಿಸಿದ್ದ ಮೇಲ್ಮಟ್ಟವನ್ನು ಪೂರೈಸುವ ಕಾರನ್ನು ಸೃಷ್ಟಿಸಿದರು. ವರ್ಷಗಳ ಕಠಿಣ ಪರಿಶ್ರಮದ ಸವಾಲುಗಳನ್ನು ಎದುರಿಸಿದ ನಂತರ ಟಾಟಾ ಇಂಡಿಕಾ ಕಾರು ತೊಂಬತ್ತೆಂಟರ ಜೆನೀವಾ ಮೋಟಾರ್ ಶೋದಲ್ಲಿ ಪ್ರದರ್ಶಿಸಲಾಯಿತು. ಇದು ಪೂರ್ಣವಾಗಿ ವಿನ್ಯಾಸಗೊಳ್ಳುವ ಮತ್ತು ತಯಾರಿಸಲಾದ ಮೊದಲ ಪ್ಯಾಸೆಂಜರ್ ಕಾರು ಆಗಿತ್ತು. ಇಂಡಿಕಾ ವಿಶೇಷವಾಗಿ ವಿಶಾಲ ಆಂತರಿಕ ವಿನ್ಯಾಸ, ಆಧುನಿಕ ವಿನ್ಯಾಸ ಮತ್ತು ಸ್ಪರ್ಧಾತ್ಮಕ ಬೆಲೆಯನ್ನು ಹೊಂದಿತ್ತು. ಇದು ಭಾರತೀಯ ಗ್ರಾಹಕರಿಗೆ ಆಕರ್ಷಕ ಆಯ್ಕೆಯಾಗಿತ್ತು. ಆರಂಭದಲ್ಲಿ ಇಂಡಿಕಾ ವಿಮರ್ಶಕರಿಂದ ಮಿಶ್ರ ವಿಮರ್ಶೆಗಳನ್ನು ಸ್ವೀಕರಿಸಿತು. ಆದರೆ ಇದು ಶೀಘ್ರವೇ ಖರೀದಿದಾರರಲ್ಲಿ ಜನಪ್ರಿಯವಾಯಿತು. ಕ್ಯಾಬ್ ಸೇವೆಗೋಸ್ಕರ ಆ ಕಾರುಗಳು ಹೆಚ್ಚಾಗಿ ಮಾರಾಟವಾಯಿತು. ಅದರ ಯಶಸ್ಸು ಟಾಟಾ ಮೋಟಾರ್ಸ್ಗೆ ಪ್ರಮುಖ ಹಂತವಾಯಿತು. ಇಂಡಿಕಾ ಯಶಸ್ಸು ಟಾಟಾ ಮೋಟಾರ್ಸ್ನ್ನು ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ತಮ್ಮ ಹಾದಿಯನ್ನು ಬೆಳೆಸಿತು. ಎರಡು ಸಾವಿರ ಹದಿನೆಂಟು ಇಸವಿ ಹೊತ್ತಿಗೆ ಹದಿನಾಲ್ಕು ಲಕ್ಷಕ್ಕಿಂತ ಹೆಚ್ಚು ಕಾರುಗಳು ಮಾರಾಟವಾಗಿದ್ದವು. ಟಾಟಾ ಇಂಡಿಕಾವನ್ನು ಸೃಷ್ಟಿಸುವಲ್ಲಿ ರತನ್ ಟಾಟಾ ಅವರ ದೃಷ್ಟಿ ಮತ್ತು ಸಹನೆ ಟಾಟಾ ಮೋಟಾರ್ಸ್ ಮಾತ್ರವಲ್ಲದೆ ಭಾರತೀಯ ವಾಹನ ಉದ್ಯಮದಲ್ಲಿಯೂ ಮಹತ್ವದ ಪರಿಣಾಮ ಬೀರಿತು. ಇದು ಭಾರತೀಯ ಕಂಪನಿಗಳು ಜಾಗತಿಕ ಮಟ್ಟದಲ್ಲಿ ಸ್ಪರ್ಧಿಸಬಲ್ಲವೆಂಬುದನ್ನು ತೋರಿಸಿತು.